Hi hi hello ನಮಸ್ಕಾರ ಎಲ್ಲರಿಗೂ Nature Spirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದ್ರೆ, ನಿಮ್ಮ ಪ್ರೀತಿಯ ವ್ಯಕ್ತಿ ಮೇಲ್ ಆರ್ ಫಿಮೇಲ್, ಓಕೆ, ನಿಮ್ಮಿಂದ ಏನನ್ನ ಚೇಂಜ್ ಆಗಬೇಕು ಅಂತ ಬಯಸ್ತಾ ಇದ್ದಾರೆ. ಅಂದ್ರೆ ನಿಮ್ಮಲ್ಲಿರುವಂತಹ ಯಾವ ಗುಣ ಚೇಂಜ್ ಆದ್ರೆ ನಮ್ಮ ಪ್ರೀತಿಗೆ ಒಳ್ಳೇದು ಅನ್ನುವಂತಹ ರೀತಿಯಲ್ಲಿ ಬಯಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ನಮ್ಮ ರೀಡಿಂಗ್ ಯಾವ್ದ್ರ ವಿಚಾರದ ಬಗ್ಗೆ ಅಂತ ನಿಮ್ಗೆ ಗೊತ್ತಾಯ್ತಲ್ವಾ? ಸೊ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮಲ್ಲಿರುವಂತಹ ಯಾವ ಗುಣವನ್ನ ಚೇಂಜ್ ಮಾಡ್ಕೋಬೇಕು ಅನ್ನುವಂತಹ ರೀತಿಯಲ್ಲಿ ಬಯಸ್ತಾ ಇದ್ದಾರೆ. ಯಾಕೆಂದ್ರೆ ಹಲವಾರು ಬಾರಿ ನಿಮ್ ಪ್ರೀತಿಯ ವಿಚಾರದಲ್ಲಿ ಏ ನೀನ್ ಸಿಟ್ ಮಾಡ್ಕೋಬೇಡಮ್ಮ, ಈ ಸಿಟ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗತ್ತೆ, ಈ ಗುಣ ಒಂದಿಲ್ಲ ಅಂದ್ರೆ ನೀನ್ ಎಲ್ಲಾದ್ರಲ್ಲೂ ಸರಿ ಅನ್ನುವಂತಹ ರೀತಿಯಲ್ಲಿ ಯೂನಿವರ್ಸಿನಲ್ಲಿ ಕೆಲವೊಬ್ರು ಹೇಳಿದ್ರೆ, ಮತ್ತೆ ಕೆಲವೊಬ್ರು ಹೇಳ್ತಾರೆ ನೀನು ಅನುಮಾನ ಪಡೋದನ್ನ ಬಿಟ್ಬಿಡು, ಯಾಕಂದ್ರೆ ನಾನು ನಿಷ್ಕಲ್ಮಶವಾಗಿ ನಿನ್ನನ್ನ ಪ್ರೀತಿಸ್ತಾ ಇದ್ದೀನಿ, ಆದ್ರೆ ನೀನು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಅನುಮಾನವನ್ನ ಪಡ್ತಾ ಇದೀಯಾ, ಈ ಗುಣ ನನ್ಗಿಷ್ಟ ಆಗಲ್ಲ ಅನ್ನುವಂತಹ ರೀತಿಯಲ್ಲಿ ಕೆಲವೊಬ್ರು ಹೇಳ್ತಾರೆ. ಮತ್ತೆ ಕೆಲವೊಬ್ರು ಹೇಳ್ತಾರೆ ಅವರದ್ದೇ ಆದಂತಹ ರೀತಿಯಲ್ಲಿ ಸೊ ನೀನು ನನಗೆ ಟೈಮ್ ಕೊಡಲ್ಲ ಅಂತ ಹಲವಾರು ಕಾರಣಗಳು. ಇದೊಂದು ಗುಣ ನನಗೆ ಸರಿ ಹೋಗಲ್ಲ, ಎಷ್ಟೊತ್ತಿಗೋ ಬಾ ಬಾ ಅಂತ ಹೇಳ್ತೀಯ, ಎಷ್ಟೊತ್ತಿಗೋ ಬರ್ತೀಯ ನೀನು, ಇದೊಂದು ಚೇಂಜ್ ಮಾಡ್ಕೊಳಮ್ಮ ನೀನು ಅನ್ನುವಂತಹ ರೀತಿಯಲ್ಲಿ ಹಲವಾರು ವಿಚಾರಗಳನ್ನ ನಿಮ್ಗೆ ಹೇಳ್ತಾನೆ ಇರ್ತಾರೆ. ಸೊ ಪ್ರೀತಿ ಉಳಿಬೇಕು, ಬೆಳಿಬೇಕು, ಮತ್ತೆ ಇಬ್ಬರಲ್ಲಿಯೂ ಕೂಡ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇರಬೇಕು ಅಂದ್ರೆ ನಿಮ್ಮಲ್ಲಿ ಒಂದು ಗುಣ ಚೇಂಜ್ ಆಗ್ಲೇಬೇಕು ಅನ್ನುವಂತಹ ಮನಸ್ಥಿತಿಯನ್ನ ಇಟ್ಕೊಂಡಿರುವಂತಹ ವ್ಯಕ್ತಿಗಳು ಇರ್ತಾರೆ. ಅಂತಹದ್ದೇನು, ಯಾವ ಒಂದು ವಿಚಾರವನ್ನ ನೀವು ಚೇಂಜಸ್ ಅನ್ನ ಮಾಡ್ಕೊಂಡ್ರೆ ನಿಮ್ಮ ಪರ್ಸನ್ಗೆ ನೀವು ತುಂಬಾ ಇಷ್ಟ ಆಗ್ತೀರಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಗುಲಾಬಿ ಹೂ ಕೆಂಪು ಗುಲಾಬಿ ಹೂವನ್ನ ಮತ್ತೆ ಶಾವಂತಿಗೆ ಹೂವು, ಯೆಲ್ಲೋ ಕಲರ್ ಇರುವಂತಹ ಶಾವಂತಿಗೆ ಹೂವು ಹೂವನ್ನ ನಿಮ್ಗೆ ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಹಳದಿ ಶಾವಂತಿಗೆ ಹೂವು ಮತ್ತೆ ಕೆಂಪು ಗುಲಾಬಿಯನ್ನ ನಿಮ್ಗೆ ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಸೊ ನಿಮ್ಗೆ ಯಾವುದು ತುಂಬಾ ಅಟ್ರಾಕ್ಟ್ ಆಗುತ್ತೋ ಅದನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮಲ್ಲಿರುವಂತಹ ಯಾವ ಗುಣ ಬದಲಾವಣೆ ಆದ್ರೆ ಪ್ರೀತಿಯಲ್ಲಿ ಮುಂದುವರಿಕೆಗಳಿರ್ಬಹುದು, ಸಮಾಧಾನ ಇರಬಹುದು, ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಶೇರಿಂಗ್ಗಳಿರಬಹುದು ಅನ್ನೋದ್ರ ಬಗ್ಗೆ ನೀವು ಖಂಡಿತವಾಗಿಯೂ ನೋಡ್ಬೋದಾಗಿರುತ್ತೆ. ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರೋದ್ರಿಂದ ನೀವು ಯಾವಾಗ ಈ ವಿಡಿಯೋವನ್ನ ಕ್ಲಿಕ್ ಮಾಡಿ ನೋಡ್ತೀರೋ ಆವಾಗ ನಿಮಗೆ ಅನ್ವಯವಾಗುವಂತಹ ರೀಡಿಂಗ್ ಆಗಿರುತ್ತೆ. ಇದು ಸಿಂಗಲ್ಸ್ ಗಳಿಗೂ ಆಗತ್ತೆ, ಅಂದ್ರೆ ಲವ್ ರಿಲೇಶನ್ಶಿಪ್ ನಲ್ಲಿ ಇರುವಂತಹ ವ್ಯಕ್ತಿಗಳಿಗೂ ಆಗತ್ತೆ, ಮತ್ತೆ ಇದು ಮದುವೆ ಆಗಿರುವಂತಹ ವ್ಯಕ್ತಿಗಳಿಗೂ ಕೂಡ ಇದು ಅನ್ವಯವಾಗುವಂತಹ ರೀಡಿಂಗೇ ಆಗಿರುತ್ತೆ. ಸೊ ನಿಮ್ಮ ಮನಸ್ಸಿನಲ್ಲಿ ಅಥವಾ ಪ್ರೀತಿಯ ಪ್ರೀತಿಸುವಂತಹ ವ್ಯಕ್ತಿ ಯಾವಾಗ್ಲೂ ಸಿಟ್ ಮಾಡ್ಕೋತಾ ಇದ್ರೆ ಅಥವಾ ಅನುಮಾನ ಪಡ್ತಾ ಇದ್ರೆ ಅಥವಾ ಬೇಡದ ಕೆಲವೊಂದು ಗುಣಗಳು ಅವರಲ್ಲಿ ಇದ್ರೆ ಯಾವುದನ್ನ ಬಯಸ್ತಾ ಇದ್ದಾರೆ, ಅವರು ಯಾವುದು ನೀವು ಚೇಂಜಸ್ ಅನ್ನ ಮಾಡ್ಕೋಬೇಕು ಅಂತ ಬಯಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿರುತ್ತೆ. ನಾನು ಕ್ಲಿಯರ್ ಆಗಿ ಪದೇ ಪದೇ ಹೇಳ್ತಾ ಇದ್ದೀನಿ, ಅರ್ಥ ಆಗಿರುತ್ತೆ ಅನ್ಕೋತೀನಿ. ಸೊ ರೀಡಿಂಗ್ ಅನ್ನು ಶುರು ಮಾಡೋಣ. ರೆಡ್ ಕಲರ್ ಇರುವಂತಹ ಒಂದು ಗುಲಾಬಿ ಹೂವನ್ನ ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರೋ, ಸೊ ನಿಮ್ಮ ಮನಸ್ಸಿನಲ್ಲಿರುವಂತಹ ಅಥವಾ ನಿಮ್ಮ ಪ್ರೀತಿಯ ವ್ಯಕ್ತಿಯನ್ನ ನೀವು ಕೇಳಿ, ನಾನು ಯಾವ ವಿಚಾರದ ಬಗ್ಗೆ ನಾನು ಚೇಂಜಸ್ ಅನ್ನ ಮಾಡ್ಕೋಬೇಕು ಅಂತ ನೀನು ಬಯಸ್ತಾ ಇದ್ದೀಯಾ ಅನ್ನೋದನ್ನ ನೀವು ಕೇಳಿದ್ರೆ ಖಂಡಿತವಾಗಿಯೂ ಅವರು ಕಾರ್ಡ್ಸಿನ ಮೂಲಕ ಉತ್ತರವನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾರೆ. Okay, so spirits please help ಮಾಡಿ. ಸ್ಪಿರಿಟ್ಸ್, ನಿಮ್ಮಲ್ಲಿರುವಂತಹ ಯಾವ ಗುಣ ಬದಲಾವಣೆ ಆಗ್ಬೇಕು ಅಂತ ನಿಮ್ಮ ಪರ್ಸನ್ ಬಯಸ್ತಾ ಇದ್ದಾರೆ. ಫೈಲ್ ನಂಬರ್ ಒನ್ ಅವರಿಗೆ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್. ಓಕೆ, ಕಾರ್ಡ್ಸ್ ಗಳನ್ನ ಕೊಟ್ಬಿಟ್ಟಿದ್ದಾರೆ. ಸೊ ನಿಮ್ಗೆ ನಾನು ರೀಡಿಂಗ್ ಅನ್ನ ಮಾಡ್ತೀನಿ. ನಾಲ್ಕು ಕಾರ್ಡ್ಗಳನ್ನ ನಿಮಗೋಸ್ಕರವಾಗಿ ಕೊಟ್ಟಿದ್ದಾರೆ. ನಿಮ್ಮಲ್ಲಿರುವಂತಹ ಯಾವ ಕೆಲವು ಗುಣಗಳನ್ನ ಬದಲಾವಣೆ ಮಾಡ್ಕೊಳ್ಳೇಬೇಕು ಅಂತ ನಿಮ್ಮ ಪರ್ಸನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಿಮಗೆ ಬಂದಿರುವಂತಹದ್ದು ಹ್ಯಾಂಗಡ್ ಮ್ಯಾನ್ ಬರ್ತಾ ಇದೆ. ಅಂದ್ರೆ ನಾನು ಆಲೋಚನೆಯನ್ನ ಮಾಡುವಂತಹ ರೀತಿಗೂ ನೀನು ಆಲೋಚನೆ ಮಾಡುವಂತಹ ರೀತಿಗೂ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಗಳನ್ನ ಮಾಡ್ಕೋತಿಯಲ್ಲ, ಅಥವಾ ನೀನು ನನ್ನನ್ನ ಅರ್ಥ ಮಾಡ್ಕೊಳ್ಳುವಂತಹ ರೀತಿ ಇದೆಯಲ್ಲ, ಅದನ್ನ ಚೇಂಜ್ ಮಾಡ್ಕೋ. ಯಾಕಂದ್ರೆ ನಾನು ತುಂಬಾ ಡೈರೆಕ್ಟ್ ಆಗಿ ನಿನ್ ಜೊತೆ ಮಾತಾಡ್ತೀನಿ. ಪ್ರೀತಿಯ ಹಂಚಿಕೆ ವಿಚಾರದಲ್ಲಿಯೂ ಕೂಡ ನಾನು ಡೈರೆಕ್ಟ್ ಆಗಿ ಹೇಳ್ತೀನಿ. ಎಲ್ಲವನ್ನ ನಾನು ಡೈರೆಕ್ಟ್ ಆಗಿಯೇ ಹೇಳೋವಾಗ ನಿನ್ನದೇ ಆದಂತಹ ಆಲೋಚನೆಗಳನ್ನ ಮಾಡ್ಕೊಂಡು ಅಥವಾ ನಿನ್ನದೇ ಆದಂತಹ ದೃಷ್ಟಿಯಲ್ಲಿ ಆಲೋಚನೆ ಮಾಡ್ಕೊಂಡು ನನ್ನ ವಿರುದ್ಧವಾಗಿ ಯೋಚನೆ ಮಾಡ್ತೀಯಲ್ಲ, ಅದು ನನಗೆ ಇಷ್ಟ ಆಗಲ್ಲ. ಮೊದಲು ಅದನ್ನ ಚೇಂಜ್ ಮಾಡು ಅನ್ನೋದನ್ನ ಹೇಳ್ತಾರೆ.
ಮತ್ತ ಇನ್ನೊಂದೇನು ಅಂದ್ರೆ ಆವಾಗವಾಗ ಆವಾಗವಾಗ ಪ್ರೀತಿಯ ವಿಚಾರದಲ್ಲಿ ಬ್ರೇಕ್ಗಳನ್ನ ಅಥವಾ ಏನು ಕಾರಣವೇ ಇಲ್ಲದೆ ಮುನ್ಸ್ಕೊಳ್ಳುವಂತಹದ್ದು ಇದನ್ನ ಮಾಡ್ತಾ ಇರ್ತೀರಲ್ಲ, ಅದಕ್ಕೋಸ್ಕರವಾಗಿ ಅವ್ರು ಹೇಳ್ತಾ ಇದ್ರ ಅದನ್ನ ಮೊದಲು ಚೇಂಜ್ ಮಾಡ್ಕೊ. ಏನಾಯ್ತು ಯಾಕಾಯ್ತು ಅನ್ನೋದನ್ನ ನೀವು ಬಾಯ್ಬಿಟ್ಟು ಮಾತಾಡಿ. ಬಾಯ್ಬಿಟ್ಟು ಏನೂ ಮಾತಾಡ್ದಿರಾ ನನಗೆ ಸಿಟ್ಟು ಬಂದಿದೆ ಅನ್ನುವಂತಹ ರೀತಿಯಲ್ಲಿ ಬ್ಲಾಕ್ ಮಾಡ್ಕೊಳ್ಳೋದಿರ್ಬೋದು, ಅಥವಾ ಮಾತಾಡಿಸ್ತಾ ಇದ್ರು ಮಾತಾಡದೇ ಇರೋದಿರ್ಬೋದು, ಅಥವಾ ಸುಮ್ ಸುಮ್ನೆ ನೆಗ್ಲೆಕ್ಟ್ ಮಾಡೋದಿರ್ಬೋದು. ಇದು ಯಾವ್ದನ್ನು ಖಂಡಿತ ಮಾಡ್ಬೇಡ, ಇದು ನನ್ಗೆ ಇಷ್ಟ ಆಗದೆ ಇರೋದು, ಈ ಗುಣವನ್ನ ಮೊದ್ಲು ಚೇಂಜ್ ಮಾಡ್ಕೋ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದೇನು ಅಂದ್ರೆ ನಿಮ್ಮಲ್ಲಿ ಸೀರಿಯಸ್ನೆಸ್ ಅನ್ನೋದು ಇಲ್ಲ, ಆ ಗುಣವನ್ನ ಚೇಂಜ್ ಮಾಡ್ಕೋ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಏನೇ ವಿಚಾರಗಳು ಅಥವಾ ಯಾವುದೇ ಕೆಲಸಗಳಿರ್ಬೋದು, ಬಿಸ್ನೆಸ್ ಇರ್ಬೋದು, ಅಥವಾ ಯಾವುದೇ ಪ್ರೀತಿಯ ಮುಂದುವರಿಕೆಗಳಿರ್ಬಹುದು, ಅಥವಾ ಕೆಲಸದಲ್ಲೇ ಇರ್ಬೋದು, ಏನೇ ಕೆಲಸಗಳನ್ನ ನೀವು ಮಾಡ್ತಾ ಇದ್ರು ಕೂಡ ಹಿಂದೆ ಮುಂದೆ ಯೋಚನೆ ಮಾಡದ ಹಾಗೆ ನೀವು ಹೆಜ್ಜೆಗಳನ್ನ ಇಡ್ತೀರಾ. ಅಂದ್ರೆ ದುಡುಕಾಗಿ ಕೆಲವು ಮುಂದಕ್ಕೆ ಹೆಜ್ಜೆಗಳನ್ನ ಇಡ್ತೀರಾ. ಯಾವುದೇ ಎಕ್ಸ್ಪೀರಿಯನ್ಸ್ಗಳು ಇಲ್ಲದೆ ಇದ್ರೂ ಕೂಡ ಮೇಲಿಂದ ಮೇಲೆ ಮೇಲಿಂದ ಮೇಲೆ ದುಡುಕು ನಿರ್ಧಾರಗಳನ್ನ ಮಾಡ್ತಿರಲ್ಲ, ಅದು ಅವ್ರಿಗೆ ಇಷ್ಟ ಆಗಲ್ಲ. ಯಾಕೆ ಅಂದ್ರೆ ಅವ್ರಿಗೆ ಅದು ಚೈಲ್ಡಿಶ್ ಬಿಹೇವಿಯರ್ ಅಂತ ಅನ್ಸುತ್ತೆ. ಯೋಚನೆಯೇ ಮಾಡದೆ ಮಾತಾಡುವಂತಹದ್ದು, ಯೋಚನೆಯೇ ಮಾಡದೆ ಒಂದು ಮೂಮೆಂಟ್ಸ್ ಅನ್ನ ತಗೊಳ್ಳುವಂಥದ್ದು. ನೋಡಿ, ಹೂವ ಕೂಡ ಬಿದ್ದಿದೆ, ಹೌದಲ್ವಾ? ಸೊ ನೋಡಿರ್ತೀರ, ನಾನು ರೀಡಿಂಗ್ ಅನ್ನ ಮಾಡುವಾಗ ಹೂವ ಕೂಡ ಆ ಕಡೆ ಆ ಕಡೆ ಆ ಕಡೆ ನೋಡಿ ಬಿದ್ದಿದೆ. ಓಕೆ, ಸೊ ಅದನ್ನ ನೀವು ಗಮನಿಸ್ಕೋಬೇಕಾಗತ್ತೆ. ಸೊ ನೀವು ಯಾವುದೇ ವಿಚಾರಗಳನ್ನ ಮಾಡುವಾಗ್ಲೂ ಕೂಡ ಒಂದು ಚೈಲ್ಡಿಶ್ ಬಿಹೇವಿಯರ್ ಅಲ್ಲಿ ಬಿಹೇವಿಯರ್ ಅಲ್ಲಿ ಇರ್ತಾರೆ. ಅವರಿಗೆ ಒಂದು ಮೆಚೂರಿಟಿ ಅನ್ನೋದು ಇರೋದಿಲ್ಲ, ಮೈಂಡ್ ಮೆಚೂರಿಟಿ ಅನ್ನೋದು ಇರೋದಿಲ್ಲ. ಸೊ ಆ ಗುಣವನ್ನ ಅವ್ರು ಚೇಂಜ್ ಮಾಡ್ಕೋಬೇಕು. ಯಾವಾಗ್ಲೂ ತಮಾಷೆ ಮಾಡೋದೇ ಅಲ್ಲ, ಸೀರಿಯಸ್ ಆದ ವಿಚಾರಗಳನ್ನ ಕೂಡ ತಮಾಷೆಗೆ ತಗೋತಾರೆ. ಇದು ನನಗೆ ಇಷ್ಟವಾಗದೇ ಇರುವಂತಹ ಗುಣ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಎಂಡಿಂಗ್. ಸೊ ಯಾವಾಗ್ಲೂ ಕೂಡ ಪ್ರೀತಿಯಲ್ಲಿ ಬ್ರೇಕಪ್, ಏನೇ ವಿಚಾರ ಬರ್ಲಿ ಫಸ್ಟ್ ಅವರು ಅದನ್ನ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಬದಲಾಗಿ ಅದನ್ನ ಬ್ರೇಕ್ ಮಾಡೋದನ್ನ ಪ್ರಯತ್ನ ಮಾಡ್ತಾರೆ. ಅಥವಾ ಅವರ ಲೈಫಿನಲ್ಲಿ ಅಥವಾ ಪ್ರೀತಿಯ ಲೈಫಿನಲ್ಲಿ ಇರಬಹುದು, ಅವರ ಪರ್ಸನಲ್ ಲೈಫಿನಲ್ಲಿ ಇರಬಹುದು, ಯಾವುದೇ ಸಮಸ್ಯೆಗಳು ಬಂದಾಗ ಅದರಿಂದ ಓಡೋಗುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಅದಿಷ್ಟ ಆಗಲ್ಲ ಅವರಿಗೆ. ಫೇಸ್ ಮಾಡ್ಬೇಕು. ಲೈಫ್ ಅಂದ್ರೆ ಫೇಸ್ ಅಂತಾನೆ ಅರ್ಥ. ಅಂದ್ರೆ ಏನು, ಹಲವಾರು ಕಷ್ಟಗಳು ನಮ್ಮ ಲೈಫಿನಲ್ಲಿ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಸೊ ಬಂದಂತಹ ಕಷ್ಟಗಳನ್ನ ಯಾರು ಎದುರಿಸಿ ನಿಲ್ತಾರೋ ಅವರೇ ಬದುಕಿನಲ್ಲಿ ಮುಂದಕ್ಕೆ ಹೋಗಕ್ಕಾಗೋದು. ಆದ್ರೆ ನನ್ನ ಪರ್ಸನ್ ಹಾಗಲ್ಲ, ಯಾವ್ದಾದ್ರೂ ಕಷ್ಟಗಳು ಬಂದ್ಬಿಟ್ರೆ ಅವ್ರು ಅಲ್ಲಿಂದ ಓಡೋಗುವಂತಹ ಪ್ರಯತ್ನವನ್ನ ಮಾಡ್ತಾರೆ ಅಥವಾ ಎಂಡಿಂಗ್ ಅನ್ನ ಮಾಡ್ತಾರೆ. ಇದು ನನಗೆ ಇಷ್ಟವಾಗದೇ ಇರೋದು. ಪ್ರೀತಿಯ ವಿಚಾರದಲ್ಲಿ ಇರ್ಬೋದು, ಅವ್ರು ಮಾಡುವಂತಹ ಕೆಲಸದಲ್ಲೇ ಇರ್ಬೋದು. ಅವ್ರು ಪದೇ ಪದೇ ಎಂಡಿಂಗ್ ಅನ್ನ ಮಾಡ್ತಾರಲ್ಲ, ಅದು ನನ್ಗೆ ಇಷ್ಟ ಆಗಲ್ಲ, ಈ ಗುಣ ಅಂತೂ ನನ್ಗೆ ಇಷ್ಟನೇ ಇಲ್ಲ ಅನ್ನೋದನ್ನ ಹೇಳ್ತಾರೆ.
ಮತ್ತಿನ್ನೊಂದೇನು ಅನ್ನೋದಾದ್ರೆ ಇವರು ಮಾಡುವಂತಹ ಅಥವಾ ಕೆಲಸಗಳಿರಬಹುದು ಅಥವಾ ಥಿಂಕಿಂಗ್ ಯೋಚನೆಗಳಿರ್ಬೋದು ತುಂಬಾ ಫಾಸ್ಟ್ ಆಗಿರತ್ತೆ. ಸೊ ನಾನು ಏನನ್ನೋ ಸಕ್ಸಸ್ ಅನ್ನ ಮಾಡೇ ಮಾಡ್ತೀನಿ ಅಂತ ಹೇಳಿ ಅವ್ರು ಏನ್ ಏನ್ ಮಾಡ್ತಾರೆ, ದುಡುಕು ನಿರ್ಧಾರಗಳನ್ನ ಮಾಡ್ತಾರೆ. ಇದ್ಯಾವುದು ಕೂಡ ನನಗೆ ಇಷ್ಟ ಇಲ್ಲ. ಮನುಷ್ಯ ಅಂದ ಮೇಲೆ ಒಂದು ಪೇಷನ್ಸ್ ಇರ್ಬೇಕು, ಒಂದು ಬ್ಯಾಲೆನ್ಸಿಂಗ್ ಕೆಪಾಸಿಟಿ ಇರಬೇಕು, ಯಾವುದೇ ವಿಚಾರಗಳನ್ನ ಕೂಡ ಅಳೆದು ತೂಗಿ ಮಾಡ್ಬೇಕು, ಸಿಚುಯೇಷನ್ಸ್ಗಳಿಗೆ ತಕ್ಕ ಹಾಗೆ ನಡ್ಕೋಬೇಕು, ಒಂದು ರೀತಿಯ ಮೆಚೂರಿಟಿ ಲೆವೆಲ್ ಅಲ್ಲಿ ಇರಬೇಕು. ಸಿಚುಯೇಷನ್ಸ್ಗಳು ತುಂಬಾ ಸೀರಿಯಸ್ ಆದಾಗ ತುಂಬಾ ನಗೋದಿರ್ಬಹುದು, ಅಥವಾ ಆ ಒಂದು ಸಿಚುಯೇಷನ್ಸ್ ಅನ್ನ ಹ್ಯಾಂಡಲ್ ಮಾಡೋಕ್ಕಾಗದೆ ಓಡೋಗೋದಿರ್ಬೋದು, ಅಥವಾ ಇಮ್ಮೆಚೂರ್ ಆಗಿ ಬಿಹೇವ್ ಅನ್ನ ಮಾಡುವುದಿರಬಹುದು, ಅಥವಾ ಪ್ರೀತಿಯ ವಿಚಾರದಲ್ಲಿ ಸುಳ್ಳನ್ನ ಹೇಳೋದಿರ್ಬೋದು, ಅಥವಾ ಕಮಿಟ್ಮೆಂಟ್ಗೆ ಬದ್ಧವಾಗಿಲ್ಲದೆ ಕಮಿಟ್ಮೆಂಟ್ ಅನ್ನ ಕೊಡ್ತೀನಿ ಅಂತ ಹೇಳಿ ಅದಕ್ಕೆ ತಪ್ಪಿಸ್ಕೊಂಡು ಓಡಾ ಓಡಾಡೋದಿರ್ಬೋದು. ಇದ್ಯಾವ ಗುಣಗಳು ನನಗೆ ಇಷ್ಟ ಇಲ್ಲ. ನಾನೇನ್ ಅನ್ಕೊಂಡಿದ್ದೆ ಅಂದ್ರೆ ರೀಡಿಂಗ್ ಅನ್ನು ಶುರು ಮಾಡೋದಕ್ಕೆ ಮುಂಚಿತವಾಗಿ ಪ್ರೀತಿಯ ವಿಚಾರದಲ್ಲಿ ಯಾವ ಗುಣ ಇಷ್ಟಪಡಲ್ಲ ನಿಮ್ಮ ಪರ್ಸನ್ ಅಂತ ಹೇಳೋದಕ್ಕೋಸ್ಕರವಾಗಿ ನಾನು ರೀಡಿಂಗ್ ಅನ್ನ ಮಾಡಿದ್ದು. ಸುಮಾರು ನಿಮ್ಮಲ್ಲಿರುವಂತಹ ಸುಮಾರು ಗುಣಗಳು ಅವ್ರಿಗೆ ಇಷ್ಟನೇ ಆಗ್ತಾ ಇಲ್ಲ. ಸೊ ಎಷ್ಟೋ ವಿಚಾರಗಳಲ್ಲಿ ನೀವು ಚೇಂಜಸ್ ಆಗ್ಬೇಕು ಚೇಂಜಸ್ ಆಗ್ಬೇಕು ಅಂತ ನಿಮಗೂ ಕೂಡ ಅವರು ನಿಮ್ ಹತ್ರನೂ ಕೂಡ ಹೇಳಿರ್ತಾರೆ. ಸೊ ಅದರಲ್ಲಿ ನಿಮ್ಮಲ್ಲಿ ಚೇಂಜಸ್ ಇಲ್ಲದೆ ಇದ್ದಾಗ ಇಲ್ಲಿಯೂ ಕೂಡ ಅವರು ಹೇಳ್ತಾ ಇರೋದು ಲಾಟ್ ಆಫ್ ರೀಸನ್ಸ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಪ್ರೀತಿ ವಿಚಾರದಲ್ಲಿ ಹಲವಾರು ಕಷ್ಟಗಳಾಗ್ಬಿಡತ್ತೆ, ನೀನು ಇಷ್ಟೆಲ್ಲ ಚೇಂಜಸ್ ಅನ್ನ ಮಾಡ್ಕೊಳ್ಳಿಲ್ಲ ಅಂದ್ರೆ ಇದು ನಮ್ಮ ಜೀವನಕ್ಕಾಗ್ಲಿ ನಮ್ಮ ಪ್ರೀತಿಗಾಗ್ಲಿ ತುಂಬಾ ಕಷ್ಟ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನಿಮ್ಮಲ್ಲಿ ಇಷ್ಟೂ ಗುಣಗಳು ಬದಲಾವಣೆ ಆಗ್ಲೇಬೇಕು ಅನ್ನುವಂತಹ ರೀತಿಯಲ್ಲಿ ಬಯಸ್ತಾ ಇರೋದು. ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. So pile number two, ಯಾರೆಲ್ಲ ಯೆಲ್ಲೋ ಕಲರ್ ಇರುವಂತಹ ಶಾವಂತಿಗೆ ಹೂವನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಸೊ ಇವರಿಗೆ ನಿಮ್ಮ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮಲ್ಲಿರುವಂತಹ ಯಾವ ಗುಣ ಬದಲಾವಣೆ ಆಗ್ಲೇಬೇಕು ಆಗ್ಲೇಬೇಕು ಅಂತ ಬಯಸ್ತಾ ಇರ್ತಾರೆ, ನಿಮಗೆ ಪದೇ ಪದೇ ಹೇಳ್ತಾ ಇರ್ತಾರೆ ಅನ್ನೋದ್ರ ಬಗ್ಗೆ ನಾವು ರೀಡಿಂಗ್ ಅನ್ನ ತಗೊಂಡ್ಬಿಡೋಣ. Okay, so spirits please help ಮಾಡಿ spirits, I request you spirits. Okay, ನಿಮ್ಮಲ್ಲಿರುವಂತಹ ಯಾವ ಗುಣದ ಬದಲಾವಣೆಯ ಬಗ್ಗೆ ಅವರು ಯೋಚನೆ ಮಾಡ್ತಾರೆ ಮತ್ತೆ ಪದೇ ಪದೇ ಹೇಳ್ತಾ ಇರ್ತಾರೆ ಅನ್ನೋದ್ರ ಬಗ್ಗೆ ನೋಡೋಣ. ಓಕೆ, ನಿಮ್ಮಲ್ಲಿರುವಂತಹ ಯಾವ ಗುಣ ಬದಲಾವಣೆ ಆಗ್ಬೇಕು ಅಂದ್ರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನುವಂತಹ ಮನಸ್ಥಿತಿ, ಪಾಸಿಟಿವ್ ಆದಂತಹ ಆಲೋಚನೆಗಳನ್ನ ಮಾಡು. ಲೈಫಿನಲ್ಲಿ ಒಂದು ನಂಬಿಕೆ ಅನ್ನೋದನ್ನ ಇಟ್ಕೋ ಮತ್ತು ಸ್ಪಿರಿಚುಯಾಲಿಟಿಯ ವಿಚಾರದಲ್ಲಿ ನೀನು ಮುಂದೆ ಮುಂದೆ ಹೋಗುವಂತಹ ಪ್ರಯತ್ನವನ್ನ ಮಾಡು. ನೀನು ನೀನು ಯಾವುದೇ ಒಂದು ಸಿಚುಯೇಷನ್ ಬಂದಾಗ ಅಥವಾ ಸೋಲುವ ಸಿಚುಯೇಷನ್ಗಳು ಬಂದಾಗ ಅಥವಾ ಯಾವುದೋ ಒಂದು ಕೆಲಸಗಳು ಆಗ್ತಾ ಇಲ್ಲ ಅಂದಾಗ ನೀನು ಡಿಪ್ರೆಷನ್ ಇರ್ಬೋದು ಅಥವಾ ಡಿಪ್ ಆ ಅದೇನ್ ಹೇಳ್ತಾರೆ, ಡಿಮೋಟಿವೇಟ್ ಆಗೋದಿರ್ಬೋದು, ಆ ರೀತಿ ಆಗ್ತಿ, ಅದನ್ನ ಮಾಡ್ಬೇಡ. ಸೊ ಡಿಪ್ರೆಷನ್ಗೂ ಹೋಗ್ಬೇಡ, ಡಿಮೋಟಿವೇಟು ಆಗ್ಬೇಡ. ಪರಿಸ್ಥಿತಿಗಳನ್ನ ಹ್ಯಾಂಡಲ್ ಮಾಡುವಂತಹ ರೀತಿಯಲ್ಲಿ ನೀನು ಯೋಚನೆಗಳನ್ನ ಮಾಡು, ಪಾಸಿಟಿವ್ ಆಗಿ ಇರು ಅನ್ನುವಂತಹ ರೀತಿಯಲ್ಲಿ ತುಂಬಾ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ. ಮತ್ತಿನ್ನೊಂದೇನು ಅಂದ್ರೆ, ಬಿಸ್ನೆಸ್ ಆಗ್ಲಿ ಅಥವಾ ಲೀಡರ್ಶಿಪ್ ಕ್ವಾಲಿಟಿ ಆಗ್ಲಿ ಅಥವಾ ಸೆಕ್ಯೂರಿಟಿ ಆಗ್ಲಿ, ಎಲ್ಲವೂ ಕೂಡ ಒಂದು ಕಂಫರ್ಟ್ ಝೋನಿನಲ್ಲಿಯೇ ಇರತ್ತೆ. ಲೈಫ್ ಅನ್ನೋದು ಕಂಫರ್ಟ್ ಝೋನಿನಲ್ಲಿ ಆಗತ್ತೆ. ಆದ್ರೆ ಡಿಸಿಪ್ಲಿನ್ ಆಗಿ ಇರುವಂತಹ ಪ್ರಯತ್ನವನ್ನ ಮಾಡು. ಡಿಸಿಪ್ಲಿನ್ ಅನ್ನೋದು ಕೆಲವೊಬ್ಬರಿಗೆ ಇರೋದೇ ಇಲ್ಲ. ಕೆಲವೊಬ್ರು ಡಿಸಿಪ್ಲಿನ್ ಅನ್ನುವಂತಹ ವರ್ಡ್ ಅನ್ನ ಫಾಲೋನೇ ಮಾಡೋದಿಲ್ಲ. ಸೊ ಜೀವನದಲ್ಲಿ ಒಂದು ಡಿಸಿಪ್ಲಿನ್ ಅನ್ನೋದು ಇರ್ಬೇಕು. ಯಾವುದೇ ಕೆಲಸಗಳನ್ನ ನೀವು ಮಾಡ್ತಾ ಇರಿ, ಅದಕ್ಕೊಂದು ಡಿಸಿಪ್ಲಿನ್ ಅನ್ನೋದು ಕನ್ಫರ್ಮ್ ಆಗಿ ಇರಲೇಬೇಕು. ಆ ಡಿಸಿಪ್ಲಿನ್ ಆಗಿ ಇರುವಂತಹ ಗುಣವನ್ನ ಬೆಳೆಸ್ಕೊ. ನಾನು ಜಾಸ್ತಿ ನಿನ್ಗೇನು ನಾನು ಹೇಳೋದಿಲ್ಲ, ಸೊ ಡಿಸಿಪ್ಲಿನ್ ಆಗಿ ಇರು. ನೆಕ್ಸ್ಟ್ ಅವ್ರು ಏನ್ ಹೇಳ್ತಾ ಇರೋದು ಅಂದ್ರೆ, ಯಾರೇ ನಿನ್ನ ಎದುರಿಗೆ ಬಂದ್ರು ಕೂಡ ನೀನು ಏನಿದೆಯೋ ಸತ್ಯವನ್ನ ಹೇಳುವ ಪ್ರಯತ್ನವನ್ನ ಮಾಡು. ಆ ನೀನ್ ಹೇಳಲಿಲ್ಲ ಅಂದ್ರೆ ಅದು ತುಂಬಾ ಕಷ್ಟ ಆಗತ್ತೆ. ಮತ್ತೆ ಇಂಡಿಪೆಂಡೆಂಟ್ ಆಗಿ ಇರು, ಡಿಪೆಂಡಬಲ್ ಆಗಿ ಇರ್ಬೇಡ. ನಾನೇ ಆದ್ರೂ ನನ್ನ ಯಾಕೆ ಡಿಪೆಂಡ್ ಆಗ್ತೀಯಾ? ಇಂಡಿಪೆಂಡೆಂಟ್ ಆಗಿರುವಂತಹ ಪ್ರಯತ್ನವನ್ನ ಮಾಡು. ಮತ್ತೆ ಯಾವುದೇ ವಿಚಾರಗಳನ್ನ ಕ್ಲಿಯರ್ ಆಗಿ ನೋಡು. ಯಾಕೆ ಅಂದ್ರೆ ದುಡುಕಿ ಕೆಲವು ನಿರ್ಧಾರಗಳನ್ನ ಮಾಡೋದ್ರಿಂದ ಅತಿಯಾದ ನಷ್ಟವೂ ಆಗತ್ತೆ, ಮತ್ತೆ ಬೇಜಾರು ಕೂಡ ಆಗತ್ತೆ. ಅದಕ್ಕೆ ಬದಲಾಗಿ ನಾವು ಕ್ಲಿಯರ್ ಮೈಂಡ್ ಸೆಟ್ ಅನ್ನ ಇಟ್ಕೊಂಡು, ಯಾಕಂದ್ರೆ ಮೈಂಡಿನಲ್ಲಿ ಮೈಂಡ್ ಅನ್ನೋದು ಒಂದು ಟ್ವಿಸ್ಟೆಡ್ ಅನ್ನುವಂತಹ ರೀತಿಯಲ್ಲಿ ಇರುತ್ತೆ, ಟ್ವಿಸ್ಟ್ ಆಗ್ತಾನೆ ಇರುತ್ತೆ. ನಮ್ಮ ಮೈಂಡ್ ಇದ್ದಂತಹ ರೀತಿಯಲ್ಲಿಯೇ ಇರತ್ತಾ? ಇಲ್ಲ, ಸಖತ್ ಬದಲಾವಣೆಗಳನ್ನ ಹೊಂದುತ್ತಾ ಇರತ್ತೆ. ಅಂದ್ರೆ ಟ್ವಿಸ್ಟ್ ಆಗ್ತಾ ಇರತ್ತೆ, ಅಂದ್ರೆ ಚೇಂಜಸ್ ಆಗ್ತಾ ಇರತ್ತೆ. ಆ ಚೇಂಜಸ್ ಆಗೋದನ್ನ ಬಿಟ್ಟು ಕ್ಲಿಯರ್ ಆಗಿ ನಿನ್ನ ಜೀವನದಲ್ಲಿ ನೀನು ಹೇಗಿರ್ಬೇಕು ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ಕೊಂಡು ನೀನು ಡಿಸಿಪ್ಲಿನ್ ಆಗಿ ಇದ್ರೆ ನಿನ್ನ ಜೀವನದಲ್ಲಿ ಕೆಲವೊಂದು ರೀತಿಯ ಪಾಸಿಟಿವ್ ಆದ ಬದಲಾವಣೆಗಳು ಆಗತ್ತೆ. ಅದೆಲ್ಲವೂ ಆಗ್ಬೇಕಂದ್ರೆ ನೀನು ಯೋಚನೆ ಮಾಡುವಂತಹ ರೀತಿ ಪಾಸಿಟಿವ್ ಆಗಿರ್ಬೇಕು, ಮತ್ತೆ ನೀನು ಡಿಸಿಪ್ಲಿನ್ ಆಗಿ ಇರ್ಬೇಕು, ಮತ್ತೆ ನೀನು ನೋಡುವಂತಹ ಪ್ರತಿಯೊಂದು ವಿಚಾರದಲ್ಲಿಯೂ ಕೂಡ ಕ್ಲಿಯರ್ ಆಗಿ ಅನ್ಬ್ಲೆಸ್ಡ್ ಆಗಿ ಅನ್ಬ್ಲೆಸ್ಡ್ ಜಡ್ಜ್ಮೆಂಟ್ ಅನ್ನ ತಗೋಬೇಕು. ಅವರಿದ್ದಾರೆ ಇವರಿದ್ದಾರೆ ಅನ್ನೋದನ್ನ ಬಿಟ್ಟು ಇಂಡಿಪೆಂಡೆಂಟ್ ಆಗಿ ನಿನಗೆ ಏನ್ ಅನ್ಸುತ್ತೋ ನೀನು ಅದನ್ನ ಹೇಳುವ ಪ್ರಯತ್ನವನ್ನ ಮಾಡಿದ್ರೆ, ಇದೆಲ್ಲ ಗುಣಗಳನ್ನ ನೀನು ಇಟ್ಕೊಂಡ್ರೆ ನಿನ್ನ ಜೀವನದಲ್ಲಿ ನನಗದು ಇಷ್ಟ ಆಗತ್ತೆ. ಯಾಕೆ ಅಂದ್ರೆ ಕೆಲವೊಂದು ಸತ್ಯಗಳನ್ನ ಹೇಳುವಾಗ ನೀನು ಹಿಂದೆ ಮುಂದೆ ನೋಡ್ತೀಯ. ಇಂಡಿಪೆಂಡೆಂಟ್ ಆಗಿ ಇರು ಅಂದ್ರೂ ಕೂಡ ನೀನು ಇಂಡಿಪೆಂಡೆಂಟ್ ಆಗಿ ಇರೋದಿಲ್ಲ, ಯಾವಾಗ್ಲೂ ಕೂಡ ಡಿಪೆಂಡಬಲ್ ಆಗಿಯೇ ಇರ್ತೀಯ ಇರ್ತೀಯ. ಕ್ಲಿಯರ್ ಬೌಂಡ್ರೀಸ್ ಅನ್ನ ನಿನ್ ಜೀವನದಲ್ಲಿ ನೀನು ಹಾಕೊಳ್ಳಲ್ಲ. ಡಿಸಿಪ್ಲಿನ್ ಅನ್ನೋದು ತುಂಬಾ ಮುಖ್ಯ ಆಗಿರತ್ತೆ. ಮತ್ತೆ ನೀನು ಯಾವಾಗ್ಲೂ ಕೂಡ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀಯಲ್ಲ, ಅಯ್ಯೋ ಇದು ಆಗ್ಲಿಲ್ಲ ಅಂದ್ರೆ, ಅಯ್ಯೋ ಇದೇನಾದ್ರು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಅನ್ನೋದಕ್ಕೆ ಬದಲಾಗಿ ನಾನು ಮಾಡುವ ಪ್ರತಿ ಕೆಲಸಗಳಲ್ಲಿಯೂ ಕೂಡ ಸಕ್ಸಸ್ ಆಗುತ್ತೆ ಅನ್ನುವಂತಹ ರೀತಿಯಲ್ಲಿ ಮನಸ್ಸಿಟ್ಟು ಮಾಡೋ, ಆಗ ನಿನ್ನ ಜೀವನದಲ್ಲಿ ಬದಲಾವಣೆಗಳನ್ನೋದು ಆಗತ್ತೆ. ಈ ತರಹದ ಕೆಲವು ಬದಲಾವಣೆಗಳು ನೀನು ಮಾಡ್ಕೊಂಡ್ರೆ ನನಗೂ ಕೂಡ ಖುಷಿ ಆಗತ್ತೆ ಅನ್ನುವಂತಹ ಒಂದು ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ. ಪಾಲ್ ನಂಬರ್ ಒನ್ ಅವರು ಹೇಳುವಂತಹ ರೀತಿಗೂ ಪಾಲ್ ನಂಬರ್ ಟೂ ಅವರು ಹೇಳುವಂತಹ ರೀತಿಗೂ ಬಹಳಷ್ಟು ವ್ಯತ್ಯಾಸಗಳಿದೆ. ಸೊ ಆ ಅವರದ್ದೇ ಆದಂತಹ ರೀತಿಯಲ್ಲಿ ಅವರು ಹೇಳ್ತಾರೆ. ಅವರಿಗೆ ಯಾವ ಕಷ್ಟಗಳಿರುತ್ತೋ ಅಥವಾ ಅವರಿಗೆ ಯಾವ ಬದಲಾವಣೆಗಳನ್ನು ಬಯಸ್ತಾ ಇರ್ತಾರೋ ಆ ರೀತಿಯ ಧಾಟಿಗಳಲ್ಲಿ ಹೇಳ್ತಾ ಹೋಗ್ತಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ಕೆಲವು ರೀಡಿಂಗ್ಸ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಬಾಯ್.